ತಿಂಗಳು ಗತಿಸಿದರು ನನ್ನ ಮಗಳು ನನ್ನ ಮಾತು ಕೇಳದೆ ಇದೇ ಊರಲ್ಲಿದ್ದು ಡಾಕ್ಟರ್ ವೃತ್ತಿಯನ್ನು ಪ್ರಾರಂಭ ಮಾಡಿದ. ಮಾತು ಮಾತಿಗೂ ನನಗೆ ಪ್ರತಿ ಉತ್ತರ ಕೊಟ್ಟು ನನ್ನ ಕೆಲಸ ಕಾರ್ಯಗಳಿಗೆ ಆತಂಕದ ಗೋಡೆಯನ್ನು ಸೃಷ್ಟಿ ಮಾಡಿಬಿಟ್ಟ. ಶಶಿರೇಖಾಳ ಯೋಚನೆ ನನ್ನ ತಲೆಯಲ್ಲಿ ಮಣಿ ಮಾಡಿಬಿಟ್ಟಿದೆ. ರವಿವರ್ಮ ಬೆಳೆದು ದೊಡ್ಡವನಾಗಿ ಡಿಗ್ರಿ ಮುಗಿಸಿ ಇದೇ ಊರಿಗೆ ಬಂದಂತೆ ಮಗ. ಬರಲಿ ಬರಲಿ, ಅವರಪ್ಪ ಸಾಯುವಾಗ ನಮ್ಮ ಹತ್ರ 50,000 ಸಾಲ ಮಾಡಿ ಸತ್ತು ಹೋಗಿದ್ದಾನೆ. ಇಂದು ಅದರ ಬಡ್ಡಿ ಗಂಟ ಕೂಡ ವಸೂಲಾಗಬೇಕು, ಇಲ್ಲ ನಮ್ಮ ಮನೆಯಲ್ಲಿ ಜೀತದಾಳಾಗಿ ಬಿದ್ದುಕೊಂಡಿರಬೇಕು. ಆ ರಾಜಶೇಖರ ಮಗಳು ಶಶಿರೇಖಾ ನನ್ನ ಕಣ್ಣಿಗೆ ಬಿದ್ದ ಅಪ್ರತಿಮ ಅಪ್ಸರಿ. ಅವಳ ಸೌಂದರ್ಯ ತುಂಬಿದ ಮಹಾಪುರದಲ್ಲಿ ಮೀನಿನಂತೆ ವೀಜಿದಾಗಲೇ ನನ್ನ ತಲೆಯಲ್ಲಿರುವ ಕಿರಿಮೆಗಳಿಗೆ ಶಾಂತಿ, ಇಲ್ಲವಾದರೆ ಕ್ರಾಂತಿ.
ನಮಸ್ಕಾರ ರೀ ದನ್ಯಾರ, ನಮಸ್ಕಾರ ರೀ.
ಬಾರ್ಲೇ ಬೆಂಕಿಸ್ವಾಮಿ, ನಿನ್ನ ದಾರಿಯನ್ನೇ ಕಾಯ್ತಾ ಇದ್ದೆ.
ಯಾಕ್ರಿ ದನ್ಯಾರ, ನಮ್ಮ ತಲೆ ಬರಾಬರಿ ಇಲ್ಲ ನೋಡ್ರಿ. ಇತ್ತಿತ್ತವಾಗಿ ನಮ್ಮ ಕೆಲಸ ಎಲ್ಲ ಅಟ್ಟೋ ಸಾಗಲಾಗತ್ತಾವ್ರಿ. ಆ ಹಿಂದಕ್ಕ ದವಾಖಾನ್ಯಾಗ ಬಿದ್ದ ಸತ್ತಲ ಆ ಸಿದ್ದಪ್ಪನ ಮಗ ರವಿವರ್ಮ ಮತ್ತು ಒಡಬಳಿ ಊರಿಗೆ ಬಂದಾನಂತ್ರಿ. ನಾವು ನೀವು ಮಾಡಿದ ಹಲಕ ಕೆಲಸಗಳೆಲ್ಲ ಗೊತ್ತಾದ್ರೆ ಹೆಂಗ್ ಮಾಡೋದು ಅಂತನ.
ಹೌದು, ಆ ಶಾಂತಮ್ಮ ನಮ್ಮ ಮಂಚಕ್ಕೆ ಬಂದು ಸುಖ ಕೊಡಲು ಒಪ್ಪದೇ ಇದ್ದಾಗ ಅವಳ ಗಂಡ ಊರಲ್ಲಿ ಸಮಯ ನೋಡಿ ರಾತ್ರಿ ಹೊತ್ತಿನಲ್ಲಿ ಅವಳನ್ನು ಹೊತ್ತು ತಂದು ನಮ್ಮ ತೋಟದ ಬಂಗಲೆಯಲ್ಲಿ ಅವಳ ಶೀಲಹರಣ ಮಾಡಿ ಸಾಯಿಸಿ ಹಾಕಿದೀವಲ್ಲ, ನೆನಪಿಲ್ಲ ಲೇ ಮಗನ?
ಆ ಪಕ್ಕ ನೆನಪೈತ್ರಿ, ಪಕ್ಕ ನೆನಪೈತ್ರಿ. ಅಕ್ಕಿ ನಿಮ್ಮ ಮ್ಯಾಲ ಕಂಪ್ಲೇಂಟ್ ಕೊಡ್ತೀನಂದದ್ದು, ಆಗ ನಾವು ನೀವು ಕುಡಿಸಿ ಕತ್ತಿ ಚಿಚ್ಚಿ ಸಾಯಿಸಿ ಹಿತ್ತಲ ದಡ್ಡಿ ಹಾಳಾಗ್ಯಾಗ ಮುಚ್ಚಿದ ಪಕ್ಕ ನೆನಪೈತ್ರಿ, ಪಕ್ಕ ನೆನಪೈತ್ರಿ.
ಹೌದು, ಅವಾಗ ರವಿ ಬಹಳ ಸಣ್ಣವಿದ್ದ. ಅವರಪ್ಪ ಅವನನ್ನು ಸಾಲಿ ಕಲಿಸಿ ಶಾಣರ್ ಮಾಡ್ಲಕ್ಕ ಬೆಂಗಳೂರಾಗಿಟ್ಟಿದ್ದ.
ಅವಾಗ ಅವ್ರ ಅಪ್ಪನ ತಲೆ ಕೆಟ್ಟ ಹುಚ್ಚಾಗಿ ನಿಮ್ಮ ಹತ್ರ 50,000 ರೂಪಾಯಿ ಸಾಲ ತಗೊಂಡು ಬೇವಾರ್ಸ ಹೆಣ ಆಗಿ ಸತ್ತು ಹೋದಲ್ರ, ಅದನ್ನ ಹೆಂಗ್ ಮಾಡುದ್ರಿ ಈಗ?
ಈಗ ಅದರ ಬಡ್ಡಿ ಗಂಟ ಕೂಡೆ ವಸೂಲಾಗಬೇಕು.
ಹಂಗಿದ್ರ ನಮ್ಮ ಕೆಲಸ ಟುಸ್ ಆಗಬಾರ್ದು ನೋಡ್ರಿ.
ಅದಕ್ಕೆ ಆ ಮಗನಿಗೆ ಬರಲು ಹೇಳಿ ಕಳಿಸಿದ್ದೇನೆ. ಎಷ್ಟಲ್ಲಿ ಬಂದರೂ ಬರಬಹುದು.
ಆ ಮಗನಿಗೆ ಒಟ್ಟು ನೌಕರಿ ಹತ್ತಬಾರ್ದು ನೋಡ್ರಿ, ಮದ್ವಿನೂ ಆಗಬಾರ್ದ್ರಿ, ರೊಟ್ಟಿ ನೀರ ಸಿಗಲಾರ್ದಂಗ ಮಾಡ್ಬೇಕು ನೋಡ್ರಿ ಆ ಮಗನ.
ಈ ಧರ್ಮಪಾಲ ದೇಸಾಯಿ ತಲಿ ಅಂದ್ರೆ ಏನಂತ ತಿಳಿದಿಲ್ಲ ಮಗನ. ಇಂದು ಅವನು ಪೆನ್ನು ಪೇಪರ್ ಹಿಡಿದ್ರೆ ಅವನ ಕೈಗೆ ಕಸಬರ್ಗಿ ಬುಟ್ಟಿ ಕೊಡದೆ ಹೋದ್ರೆ ನಮ್ಮಂತವರು ದೇಶಗತ್ತಿ ಮನೆತನದಲ್ಲಿ ಹುಟ್ಟಿದ್ದಕ್ಕೂ ಏನು ಪ್ರಯೋಜನ?
ಹೌದೌದೌದೌದೌದೌದ. ದೊಡ್ಡ ಕಾಲ ಬಡಿಯೋ ದೇಸಾಯಿ ಕೂಟಾಳ ಬೆಂಕಿ ಸಮೇತರ ಮುಗೀತು ಬಿಡ್ರಿ. ಖರ್ಚಿಲ್ದ ವರ್ಚಸ್ ಬಂದ್ರ ನಾವರಿ. ರಾತ್ರಿ ಆಡಿನ ಮರಿ, ಕೋಳಿ, ಕೋಣ ತುಡುಗು ಮಾಡಿ ತಿಂದು ಬಂದಂದ್ರು ನಾವರಿ.
ನಮಸ್ಕಾರ ರೀ ದನ್ಯಾರ.
ಚೋಟುದಿದ್ದವನು ಬೆಳೆದಷ್ಟು ದೊಡ್ಡವನಾಗಿ ಎಲ್ಲೇ ಕೂಳು ತಿಂದು ಎಲ್ಲೇ ಬಿದ್ದುಕೊಂಡು ಇಂದು ಈ ಊರಿಗೆ ಬಂದಿರುವಿ. ಈ ಊರ ಧರ್ಮಪಾಲ ದೇಸಾಯಿ ಅಂದ್ರೆ ನಾನ ತಿಳಿತಿಲ್ಲ ಮಗನ.
ಅಷ್ಟೇ ಅಲ್ಲ, ಕರ್ನಾಟಕದ ಇಲಿ, ಏ ಅಲ್ಲ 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 ಅಲ್ಲ, ಹುಲಿ ಅಂದ್ರ ಇವರ ಮಂಡಳ ಪಂಚಾಯತಿ ಬೆಂಕಿ ಸ್ವಾಮಿ ಅಂದ್ರ ನಾನ ಉರ್ಫ್ ಕೋಳಿ ಸ್ವಾಮಿ ಅಂತಾರ ನಮಗ.
ಇರಬಹುದು, ಅದು ನನಗೆ ಬೇಕಾಗಿಲ್ಲ. ನನ್ನನ್ನು ಯಾವ ಕಾರಣಕ್ಕೆ ಬಾ ಅಂತ ಕರೀಲಿಕ್ಕೆ ಕಳಿಸಿದ್ರಿ? ಏನು ಕೆಲಸ ಮೊದಲು ಹೇಳಿ.
ಕಾರಣವಿಲ್ಲದೆ ಕರೆಸಲು ನಮ್ಮದೇನು ತಲೆ ಕೆಟ್ಟಿಲ್ಲ.
ನಿಮ್ಮ ತಲೆ ಕೆಟ್ಟರೆ ಹುಚ್ಚರ ಆಸ್ಪತ್ರೆ ಹೋಗಿ ಅಡ್ಮಿಟ್ ಆಗ್ರಿ, ಅದು ನನಗೆ ಬೇಕಾಗಿಲ್ಲ. ನೀವು ಏನು ವಿಷಯ ಮೊದಲು ತಿಳಿಸಿ.
ಎಲಾ ಮಗನ, ಎಲಾ ಮಗನ, ನನಗೆ ಹುಚ್ಚರ ದವಾಖಾನೆಗೆ ಹೋಗಂತೇನಲ್ಲಿ? ನಿಮ್ಮಪ್ಪ ಸಾಯುವಾಗ ನಮ್ಮ ಹತ್ರ 50,000 ಸಾಲ ಮಾಡಿ ಸತ್ತು ಹೋಗಿದ್ದಾನೆ. ಇಂದು ನೀನು ಸಿಕ್ಕಿರುವಿ, ಬಡ್ಡಿ ಗಂಟ ಕೊಟ್ಟು ಇಲ್ಲಿಂದ ಕಾಲಕ್ಕೆ ತರಬೇಕು.
ತಮ್ಮ ರವಿವರ್ಮ, ನಮ್ಮ ದನ್ಯಾರಿಗೆ ಹೆಂಗ ಮಾತಾಡಬೇಕು ಅನ್ನೋದು ಗೊತ್ತಾಗಲ್ಲ ನಿನಗ. ಸ್ವಲ್ಪ ಮೆತ್ತಗ ಮಾತಾಡ. ಸಟ್ಟದ ನಿಂತು ಮಾತಾಡ್ಲಾಕ ಇದೇನ್ ದೊಡ್ಡ ರಸ್ತಾ ಅಲ್ಲ, ಇದು ದೇಸಾರ ಮನಿ ಐತಿ, ದೇಸಾರ ಮನಿ ತಿಳಿತಲ್ಲ. ಇವ ಬಾಳ ಸೊಕ್ಕಿನ ಮಗ ಇದ್ದಂಗ ಕಾಣಿಸ್ತಾನ್ರಿ. ಮತ್ತ
ಹಾ, ತೆಗೆದುಕೋ ಈ ಕಾಗದವನ್ನು. ನಿಮ್ಮಪ್ಪ ಸಾಯುವಾಗ ನಮ್ಮ ಹತ್ರ 50,000 ಸಾಲ ಮಾಡಿ ಬಾಂಡ್ ಬರೆದು ಸತ್ತು ಹೋಗಿದ್ದಾನೆ.
ನೋಡ್ರಿ ದನ್ಯಾರ, ನಾನು ಬಡವ, ನಿರ್ಗತಿಕ. ಇದೀಗ ಡಿಗ್ರಿ ಮುಗಿಸ್ಕೊಂಡು ಊರಿಗೆ ಬಂದಿರುವೆ. ನನಗೆ ಯಾವ ನೌಕರಿನೂ ಇಲ್ಲ, ಉದ್ಯೋಗನೂ ಇಲ್ಲ. ನೀವು ನಮ್ಮ ತಂದೆಗೆ ಕೊಟ್ಟ ಸಾಲ ನಿಮಗೆ ವಾಪಸ್ ಕೊಡಬೇಕಾದ್ರೆ ನನಗೊಂದು ಸ್ವಲ್ಪ ಟೈಮ್ ಕೊಡ್ರಿ ದನ್ಯಾರ, ಟೈಮ್ ಕೊಡ್ರಿ.
<laughs> ಟೈಮ್ ಕೊಡ್ರಿ ಅಂತ ಕೇಳಲಾಕ ಇದ್ದೇನು ಕೋರ್ಟ್ ಅಂತ ತಿಳ್ಕೊಂಡೆ ನಮಗನ? ಇದು ಧರ್ಮಪಾಲ್ ದೇಸಾಯಿಯ ಮನೆ, ತಿಳಿಯುತ್ತೆ
ಅಪ್ಪ, ಇದೇನಪ್ಪ ಮನೆಯಲ್ಲಿ ಗದ್ದಲ?
ನೋಡಮ್ಮ. ಈ ವಿಷಯದಲ್ಲಿ ನೀನೇನು ತಲೆ ಕೆಡಿಸ್ಕೋಬೇಡ, ಸುಮ್ಮನೆ ಒಳಗಡೆ ಕೂತ್ಕೋ, ಆಯ್ತೆ?
ಶ್ರೀಮಂತರೇ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ನಾನು ಯಾವುದಾದರೊಂದು ದಡ ಮುಟ್ಟಿದ ಕೂಡಲೇ ನಾನೇ ನಿಮ್ಮ ಮನೆಗೆ ಬಂದು ಹಣ ತಂದು ಕೊಡುತ್ತೇನೆ. 10 ರೂಪಾಯಿ ಇಲ್ಲದ ಸಮಯದಲ್ಲಿ 50,000 ಸಾಲ ತೀರಿಸುವುದು ನನ್ನಿಂದ ಸಾಧ್ಯವಿಲ್ಲ.
ಬೇಡಾಗಿಲ್ಲ ಮಗನ, ನಿನ್ನ ಕೊಟ್ಟ ಹೋಗುದಿಲ್ಲ.
ಬಲಿಷ್ಠ ಶ್ರೀಮಂತರು ದೊಡ್ಡ ಮರದ ನೆರಳಿನ ಆಶ್ರಯ ಇದ್ದಂತೆ. ಅದೇ ನೆರಳು ಉರಿಯುವ ಬೆಂಕಿಯಾದರೆ ನಮ್ಮಂಥ ಸಾಲ ಮಾಡಿದ ಪಾಪಾತ್ಮರು ಬದುಕುವುದು ಕಷ್ಟ. ನಿಯತ್ತಿನಿಂದ ದುಡಿದು ಈ ಸಮಾಜದಲ್ಲಿ ಮುಂದೆ ಬರಬೇಕೆಂಬ ನನ್ನ ಆಸೆಗೆ ಬಿರುಸಿನ ಬೇಡಿ ತೊಡಿಸಿ ಕಟ್ಟಿ ಹಾಕಿದರೆ ನೀವು ನಮ್ಮ ತಂದೆಗೆ ಕೊಟ್ಟ ಸಾಲ ತಿರಗಬಹುದೇ?
<laughs> ಎಲ್ಲ ಕುಂಬಿ ತಂದೆ ಮಾಡಿದ ಸಾಲ ಮಗ ತೀರ್ಸಂಗಿಲ್ಲ ಅಂದ್ರ ನೀನು ನಿಮ್ಮಪ್ಪ ನಿಮ್ಮವ್ಗ ಹುಟ್ಟಿಲ್ಲ ಅಂತ ಬಿಡ ಮಗನ. 50,000 ಸಾಲ ಮೋಫತ್ ಬಿಟ್ಟು ಬಿಡ್ತೇನೆ.
ದೇಸಾಯಿ, ಸತ್ತವರ ಹೆಸರೆತ್ತಿದರೆ ನಿನ್ನನ್ನು ಕತ್ತು ಹೆಚ್ಚಿಗೆ ಸಾಯಿಸಿಬಿಟ್ಟು.
ಎಲ್ಲ ಮಗನೇ, ನಿಮ್ಮಪ್ಪ ಕೊಟ್ಟ ಸಾಲ ತಿರುಗಿ ಕೇಳಿದ್ರೆ ನನ್ನನ್ನೇ ಸಾಯಿಸ್ತೀನಿ ಅಂತೀಯ.
ಜನರ ಇವ ಭಾಳ ಸೊಕ್ಕಿನ ಮಗ ಅದಾನ್ರಿ. ಮತ್ತ ನಿಮ್ಮ ಮುಂದೆ ನಿಂತ ಈ ಕರ್ನಾಟಕದ ಇಲಿ ಮುಂದೆ ಅಲ್ಲಲ್ಲ ಹುಲಿ ಮುಂದೆ ನಿಂತು ಕತ್ತಿ ಚಿಕ್ಕ ಸಾಯಿಸ್ತರು ಅಂತಾನ. ಎಲ್ಲೋ ಬೆಳೆದು ಕೂಳು ತಿಂದು ಈಗ ದೊಡ್ಡವಾಗಿ ಊರಿಗೆ ಬಂದಿ ಮಗನ. ತೊಟ್ಕೊಳಕ್ ಕರಿಬಿಲ್ಲ, ತಿಲ್ಲಕ್ ಕೂಳಿಲ್ಲ. ಅಲ್ಲ, ಇವು ಎಲ್ಲರ ಹಿಂದ ಮುಂದ ಜನ ಆಸ್ತಿ ಪಾಸ್ತಿ ಇತ್ತಂದ್ರ ನಮ್ಮ ತಾಲೂಕಾಕ ಬೆಂಕಿ ಹಚ್ಚು ಮಗ ಕಾಣ್ತಾನ.
ಹೌದು, ಈಗಲೇ ಇವನನ್ನು ಬಂದೂಕಿನಿಂದ ಸುಟ್ಟು ಹಾಕಿ ಬಿಡುತ್ತೇನೆ.
ಇವನ ಕೊಂದು ಬಿಟ್ರ ನಮ್ಮ ರೊಕ್ಕ ಬುಣಕ್ತಾವ, ರೊಕ್ಕ ಬುಣಕ್ತಾವ್ರಿ. ನಾ ಹೇಳ್ದಂಗ ಮಾಡ್ರಿ.
ಏನ್ ಮಾಡಂತೀಯೋ?
ರೊಕ್ಕ ಮುಟ್ಟು ಮಠ ಈ ಮಗನ್ ನಿಮ್ಮ ಮನ್ಯಾಗ ಜೀತ ಇಟ್ಕೊಳ್ಳು. ಎಮ್ಮಿ ಕಾಯಾಕ, ಹೆಂಡಕಾಸು ಮಾಡಾಕ, ಅಮ್ಮವ್ರು ಏನು ಹೋಗಿಲ್ಲಕ ಜೀತ ಇಟ್ಕೊಂಡ್ಬಿಡು.
ಹೌದು. ಹೇ ರವಿಯ, 50,000 ಸಾಲ ನಮ್ಮ ಮನೆಯಲ್ಲಿ 10 ವರ್ಷಗಳ ಕಾಲ ಜೀತದಾಳಾಗಿ ಬಿದ್ದುಕೊಂಡಿರಬೇಕು.
ಹೊಟ್ಟಿಗೆ ಹಸಿ ಬಿಸಿ ಕೋಳ ಹಾಕಿ ವರ್ಷಕ್ಕೆ 10,000ದಂತೆ ಮುರಿದು ಕುತ್ತಿ ಕೈ ಕೊಟ್ಟು ಮುಗಿಸ್ಬಿಟ್ರ ಹತ್ರ ಅಷ್ಟ್ರಾಗ ಈ ಮಗನ ಸೊಕ್ಕು ಮುರಿದಿರ್ತರ್ತೀರಿ ದನಿ. ಮತ್ತ
ದೇಸಾಯಿ, ನಾನು ನಿಮ್ಮ ಮನೆಯಾಗ ಜೀತ ನಿಂತು ನಮ್ಮ ತಂದೆ ಮಾಡಿದ ಸಾಲ ತೀರಿಸ್ಬೇಕಲ್ಲ, ತೀರಿಸ್ತೀನಿ.
ಯಾರಿಗೆ ಸೆಡದವ್ರಿಗೆ ಹೇಳ್ತೀವಿ ಮಗನ ದುಡಿ ಇದೆ.
ಎಲೆ ವಿಧಿ, ನಾನು ಹಿಂದೆ ಮಾಡಿದ ಪಾಪದ ಕರ್ಮ ಇದು, ಪಾಪದ ಕರ್ಮ. ನಾನಿಟ್ಟ ಆಸೆಗಳನ್ನೆಲ್ಲ ಸುಟ್ಟು ಬೂದಿ ಮಾಡಿದ್ದು ದೈವ ದಾರಿ ತಪ್ಪಿಸಿತು ದೈವ. ಈ ಬಡತನದ ಜ್ವಾಲ್ವೆ ಈ ದರಿದ್ರ ಹೊಟ್ಟೆಯನ್ನು ಬದುಕಲೂ ಬಿಡಲಿಲ್ಲ, ಸಾಯಲು ಬಿಡಲಿಲ್ಲ, ಸಾಯಲು ಬಿಡಲಿಲ್ಲ.
ಏ ನಾನೇ ನೋಡ್ತೋ, ಏ ಕುರಿಮರಿ ಅಂತವನ, ನಿನ್ನ ಕೆಲಸ ನೀ ಮಾಡೋ ಹೋಗ, ಎಂಡ ಕೆಲಸ ಮಾಡೋ ಹೋಗ.
ಹೇ ಬೆಂಕಿ ಸ್ವಾಮಿ, ನಾನು ಗಂಡಸದನ, ಸೀರೆ ಉಟ್ಟ ಕೈಯಾಗ ಬಳಿ ತೊಟ್ಟಿಲ್ಲ. 10 ವರ್ಷ ಈ ಮನ್ಯಾಗ ಜೀತ ನಿಂತ ನಮ್ಮ ತಂದೆ ಮಾಡಿದ ಸಾಲ ತೀರಿಸ್ಬೇಕಲ್ಲ, ತೀರಿಸ್ತೀನಿ, ನಿಮ್ಮ ಸಲುವಾಗಿಲ್ಲ. ಯಾವುದೋ ಕಾರಣಕ್ಕೆ ನನ್ನ ತಂದೆ ಸಾಲ ಮಾಡಿ ಬಾಂಡ್ ಬರೆದು ಕೊಟ್ಟವನಲ್ಲೋ, ಅದಕ್ಕೆ ಸ್ವರ್ಗಕ್ಕೆ ಹೋದ ನನ್ನ ತಂದೆ ಮಗ ದುಡಿದು ಮುಟ್ಟಿಸಿದ ಅಂತ ಅವನ ಆತ್ಮಕ್ಕೆ ಶಾಂತಿ ಸಿಗಲಿ. ಮಗ ಸಾಲ ತೀರಿಸಲಿಲ್ಲ ಅಂತ ಹಡದ ತಪ್ಪಿಗೆ ಆ ನನ್ನ ಹಡದಪ್ಪ ಬಂದು ಈ ಮನೆಯಾಗ ನಾಯಾಗಿ ಬಂದು ಬಗಳಬಾರ್ದಲ್ಲ, ಅದಕ್ಕೆ ದುಡಿತೀನಿ, ದೊಡ್ಡದ ಸಾಲ ಮುಟ್ಟಿಸ್ತೀನಿ.
ಅಪ್ಪ, ಈ ನಿಮ್ಮ ದುರ್ನಡತೆ ನನಗೆ ಸ್ವಲ್ಪವೂ ಹಿಡಿಸಲಿಲ್ಲ. ಒಬ್ಬ BA ಪದವೀಧರನನ್ನ ಅನಾಗರಿಕನಂತೆ ಜೀತ ಇಟ್ಟುಕೊಳ್ಳುವುದು ಕಾನೂನು ಬಾಹಿರ. ಅದು ಅಲ್ಲದೆ ಒಬ್ಬ ಪದವೀಧರನಿಗೆ ನೀವು ಕೊಡುವ ಬೆಲೆ ಇದೇನಪ್ಪ? ನೋಡಿ, ಅಷ್ಟಕ್ಕೂ ಈ ಮನೆಯಲ್ಲಿ ನಿಮಗೇನು ಹಣದ ಕೊರತೆಯಾಗಿದೆ? ಸಾಕಷ್ಟು ಹಣ ಬಿದ್ದಿದೆ ಈ ಮನೆಯಲ್ಲಿ. ಪಾಪ ಅವರೇನು ಸ್ವಲ್ಪ ಕಾಲಾವಕಾಶ ಕೊಡಿ ಅಂತ ಬೇಡಿಕೊಂಡಾಗ ಕೊಡುವುದು ನಿಜವಾದ ಮನುಷ್ಯತ್ವದ ಧರ್ಮ.
ನೋಡಮ್ಮ, ಹಣದ ಬೆಲೆ ನಿನ್ನಂತ ಹುಚ್ಚುಡಿಗೆ ಏನಮ್ಮ ಗೊತ್ತಾಗ್ಬೇಕು? ಹುಟ್ಟಿದ ಹುಳುವಿನ ಜೀವನ ಹಣದಿಂದಲೇ ಪ್ರಾರಂಭ, ಹಣದಿಂದಲೇ ಮುಕ್ತಾಯ. ಹಣವೆಂದರೆ ಮನುಷ್ಯನನ್ನು ಎತ್ತಬೇಕಾದ ಕಡೆ ಎಳೆದು ಒಯ್ಯುವ ಮೂಗುದಾರವಿದ್ದಂತೆ. ಮನುಷ್ಯನ ಭವಿಷ್ಯವನ್ನು ರೂಪಿಸುವ ಭೂತ ಎಂದರೆ ಅದು ಹಣ.
ಹೌದ್ರಿ ಅಮ್ಮವ್ರ, ಹೈನ ದೇಹಕ್ಕೆ ಶಕ್ತಿ ಕೊಟ್ರ ಹಣ ಮನುಷ್ಯಕ್ಕೆ ಶಕ್ತಿ ಕೊಡ್ತಾರ ಸುಳ್ಳಲ್ಲ ನೋಡ್ರಿ. ಜೀವ ತೆಗಿಲಕ್ಕೂ ಹವಾ ಬೇಕ್ರಿ, ಜೀವ ಉಳಿಸ್ಲಕ್ಕೂ ಹಣ ಬೇಕ್ರಿ.
ಉಳ್ಳವರಲ್ಲಿ ಉದಾರತನ ಹೊಂದಿದ್ದರೆ ಬಡತನವೆಂಬುದು ಅದು ಕಲಿಕಾಲದಲ್ಲಿ ಜೀವಂತವಾಗಿದ್ರು ಯಾವ ಕಾಲಕ್ಕೂ ಯಾರಿಗೂ ತೊಂದರೆ ಕೊಡುವುದಿಲ್ಲ ಅಂತ ಬಲ್ಲವರು ಹೇಳಿದ್ದಾರೆ. ನೋಡಿ ಅಪ್ಪಾಜಿ, ಪಾಪ ಬಡತನದಲ್ಲಿ ಹುಟ್ಟಿ ಅದೆಷ್ಟೋ ನೋವುಗಳನ್ನು ಸಹಿಸಿಕೊಂಡು ತಾವು ಕಷ್ಟಪಟ್ಟು ವಿದ್ಯೆಯನ್ನು ಪಡೆದುಕೊಂಡು ಈಗ ಪದವೀಧರನಾಗಿ ಈ ಸಮಾಜಕ್ಕೆ ಅವನು ಮಾದರಿಯಾಗಿದ್ದಾನೆ. ಅಂತಹ ಒಳ್ಳೆ ಜನರಿಗೆ ಕರುಣೆ ತೋರಿಸಿ ಮತ್ತಷ್ಟು ಸಹಾಯ ಮಾಡುವುದು ಒಳ್ಳೆಯದು. ಇಲ್ಲವಾದ್ರೆ ಈ ನಿಮ್ಮ ಶ್ರೀಮಂತಿಕೆ ಎಷ್ಟೇ ಇದ್ದರೂ ಅದು ಸತ್ತಂತೆ ಸರಿ.
ಹುಟ್ಟಿದ ಹುಳುಗಳನ್ನೆಲ್ಲ ಉದ್ಧರಿಸುತ್ತಾ ಹೋಗಲು ನಾವೇನು ಮಠಾಧೀಶರಲ್ಲ, ನಾವೇನು ಆ ದೇವರ ಹತ್ರ ಹರಕೆ ಹೊತ್ತು ಬಂದಿಲ್ಲ. ಹುಟ್ಟಿದ ಹುಳುಗಳೆಲ್ಲ ಆಯುಷಾರಾಮ ಜೀವನ ಬಯಸಿದರೆ ಈ ಭೂಮಿಯ ಮೇಲೆ ದುಡಿದ ಕಾರ್ಮಿಕರು ಯಾರು? ಎಲ್ಲ ಐಷಾರಾಮ ಸಿಗಬೇಕಾದರೆ ಅದು ಹುಟ್ಟಿನಿಂದ ಬೇಡಿ ಬಂದಿರಬೇಕು. ತಿಳಿಯುತ್ತೆ.
ಅಪ್ಪ ನೋಡಪ್ಪ, ಈ ಭೂಮಿ ಮೇಲೆ ಹುಟ್ಟಿದ ಪ್ರತಿಯೊಬ್ಬ ಮಾನವ ಜೀವಿ ಶ್ರೀಮಂತನಾಗಿಯೇ ಯಾರು ಹುಟ್ಟುವುದಿಲ್ಲ. ಅವರವರ ದುಡಿಮೆ ಅವರವರ ಜೀವನವನ್ನ ಬದಲಾಯಿಸಿಕೊಂಡು ಹೋಗುತ್ತೆ. ಅದರಂತೆ ಈಗ ಅವನು ಒಬ್ಬ ಮಾನವ ಶಕ್ತಿ ಉಳ್ಳ ಉನ್ನತ ಸ್ಥಾನದಲ್ಲಿದ್ದಾನೆ. ಅಂಥವರಿಗೆ ಈ ರೀತಿ ಹೀಯಾಳಿಸಿ ವರ್ತಿಸಿದರೆ ನಿಮ್ಮ ಜೀವನವೇ ವ್ಯರ್ಥ. ನೋಡಿ, ದಾನವನಾಗದೆ ಮಾನವನಾಗಿ ಬಾಳಿದರೆ ಮಾನವಂತವನಾಗಿ ಮೆರೀತಾ ಇರ್ತಾನೆ.
ನಮಗ್ ಮಾನ ಮರ್ಯಾದೆ ಅಂದ್ರೆ ಒಟ್ಟ ಗೊತ್ತಿಲ್ಲ ನೋಡ್ರಿ. ರೊಕ್ಕ ಸಿಗ್ತೈತೆ ಅಂದ್ರೆ ನಾವ್ ಏನ್ ಬೇಕಾದೆಲ್ಲ ಮಾಡವ್ರ.
ಲೇ ಬೆಂಕಿ ಸ್ವಾಮಿ, ಶ್ರೀಮಂತಿಕೆ ಎಂಬುದು ಬಡವರಿಗೆ ಒಂದು ಆಕರ್ಷಕ ಕೇಂದ್ರ ಬಿಂದುವಿದ್ದಂತೆ. ಅವರು ತಮ್ಮದೇ ಜೀವನದಲ್ಲಿ ನಡೀತಾ ಇದ್ದಾಗ ಅವರಿಗೆ ಹಣವೆಂಬ ಸಹಾಯದ ರಂಗನ್ನ ಚೆಲ್ಲಬೇಕು. ಅಂದ್ರೆ ಅವರು ಮತ್ತೊಮ್ಮೆ ನಮ್ಮಂತವರನ್ನ ಹೊಳ್ಳಿ ನೋಡ್ತಾರೆ. ಅದನ್ನ ಬಿಟ್ಟು ನೀವೇನಾದ್ರೂ ಬೇರೆ ಕಿತಿಬಿ ಮಾಡಿದ್ರೆ ಈ ನಿಮ್ಮ ಪಾಪ ತುಂಬಿದ ಶ್ರೀಮಂತಿಕೆ ಬುತ್ತಿ ಒಡೆದು ಸರ್ವನಾಶವಾಗುತ್ತೆ. ನೋಡಿ, ಅದೇ ಆ ಜನರೊಂದಿಗೆ ನಾವು ಸ್ನೇಹಪೂರ್ವಕವಾಗಿ ನಡೆದುಕೊಂಡ್ರೆ ಅಗಾಧವಾದ ಪ್ರೀತಿ ವಿಶ್ವಾಸವನ್ನ ಬೆಳೆಸಿಕೊಳ್ತಾರೆ ನಮ್ಮೊಂದಿಗೆ.
ಚಿತ್ರಲೇಖ, ನಿನ್ನ ಉಪದೇಶ ನನಗೆ ಬೇಕಾಗಿಲ್ಲ. ಸಮಯ ಪರಿಸ್ಥಿತಿಗೆ ಅನುಗುಣವಾಗಿ ಬದಲಾಗಬೇಕು. ನಿನ್ನ ಮಾತು ಕೇಳಿದರೆ ಮುಗೀತು.
ಶ್ರೀಮಂತಿಕಿ ಕಳ್ಕೊಂಡು ಕೈಯಾಗ ಚೌಡಿಕಿ ಹಿಡ್ಕೊಂಡು ಎಲ್ಲವ್ವ ನಿನ್ನ ಪಾದಕ್ಕೆ ಊಧ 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 ಸೌದತ್ತಿ ಗುಡ್ಡ ಸೇರೋದು ಬರ್ತೈತ್ರಿ.
ಚಿತ್ರಲೇಖ, ನಿನ್ನ ವಿಷಯಗಳೆಲ್ಲ ಸಾಯೋ ರೋಗಿಗಳ ಮುಂದೆ ಹೇಳು, ನನ್ನ ಮುಂದೆ ಹೇಳಬೇಡ. ಇಲ್ಲದ ವಿಚಾರ ನನ್ನ ತಲೆಯಲ್ಲಿ ತುಂಬಬೇಡ, ತಿಳಿಯುತ್ತೆ?
ಹೌದ್ರಿ ಅಮ್ಮವ್ರ, ಮಂಗ್ಯಾಗ ಈ ಬುತ್ತಿ ಹಚ್ಚಿ ಕೈಯಾಗ ಲಿಂಗ ಕೊಟ್ರ ಅದ್ಯಾಂಗ ಪೂಜೆ ಮಾಡ್ಕೊಂಡಿತ್ರಿ. ಅಂತ ಜಾತಿ ಮಂದಿರಿ ನಾವು.
ಅಪ್ಪ, ಬಡವರು ಶ್ರೀಮಂತರಿಗೆ ಸರಿಸಮ ಆಗದಿದ್ರು ಅವರ ರೀತಿ ನೀತಿಗಳು ಹಾಲು ಸಕ್ಕರೆಯಂತೆಯೇ ಕೂಡಿ ಇರ್ಬೇಕಪ್ಪ.
ನೋಡಿ, ನಿಮ್ಮಲ್ಲಿ ಶ್ರೀಮಂತಿಕೆ ಎಂಬ ಪಿತ್ತ ನೆತ್ತಿಗೇರಿದೆ. ಅದಕ್ಕಾಗಿ ಬಡವರನ್ನ ಹೀಳು ಕುಲದವರು ಅಂತ ಹೀಯಾಳಿಸಿ ಮಾತಾಡಿ ಅವರ ಮನಸ್ಸನ್ನ ನೋಯಿಸ್ತಾ ಇರ್ತೀರಾ. ನೋಡಿ, ಅದೇ ಬಡತನದಲ್ಲಿ ಹುಟ್ಟಿದ ಅದೆಷ್ಟೋ ಬಡವರು ತಮ್ಮ ಅಪಾರ ಬುದ್ಧಿಶಕ್ತಿಯಿಂದ ಇಂದಿನ ಯುಗದಲ್ಲಿ ದೊಡ್ಡ ದೊಡ್ಡ ಅಧಿಕಾರಿಗಳಾಗಿದ್ದಾರೆ. ಅಷ್ಟೇ ಯಾಕೆ, ನಮ್ಮ ದೇಶದ ಮಹಾನಾಯಕರಾಗಿ ಮೆರೆದ ಉದಾಹರಣೆಗಳು ಸಾಕಷ್ಟಿವೆ. ಇಂದಿನ ನಮ್ಮ ಇತಿಹಾಸದ ಚರಿತ್ರೆಯ ಪುಟದಲ್ಲಿ ಮೆರೆಯೆತ್ತಿ ಮೆರೆಯುತ್ತಿವೆ.
ನೋಡು ಚಿತ್ರಲೇಖ, ಇವತ್ತಿನ ಕಾಲದಲ್ಲಿ ಗುಣಶೀಲರು ಗಡಾలను ಕೆಡವಿ ಹಣ ತಿಂದು ಅತಿರಥ ಮಹಾರಥರ ಹೆಗರದಲ್ಲಿ ಬಿದ್ದು ಜೈಲು ಸೇರಿದ್ದಾರೆ. ಪ್ರತಿಭಾವಂತರೆಲ್ಲ ಪುಸ್ತಕದ ಗತಪುಟಗಳಲ್ಲಿ ಎಂದ ಮಾಯವಾಗಿ ಹೋಗಿದ್ದಾರೆ. ಅಂದಾಗ ಹಣ ಬಿಸಾಕಿದರೆ ಬಣ್ಣದ ಕಲ್ಲಿಗೆ ರತ್ನವೆಂದು ಕರೆಯುವುದು ಈ ಕುರಿ ಸಮಾಜ. ಧರ್ಮ ರಕ್ಷಿಸುವ ಧರ್ಮಾಧಿಕಾರಿಗಳೇ ಕಂಡವರ ಹೆಂಡರನ್ನು ಅಪಹರಿಸಿಕೊಂಡು ಹೋಗುವ ಕಾಲ, ಸತ್ಯದ ಬಾಲ ಕತ್ತರಿಸಿ ಅಸತ್ಯಕ್ಕೆ ಮಣೆ ಹಾಕುವ ಕಾಲ. ಅಷ್ಟಲಕ್ಷ್ಮಿಯರನ್ನು ಎಳೆದು ತಂದು ಕೈಗೆ ಬೇಡಿ ಹಾಕಿ ಕಟ್ಟಿ ಹಾಕಿದ್ದೇವೆ. ಅಂದಾಗ ನಮಗೆ ಯಾರ ಭಯವೂ ಇಲ್ಲ.
ಹೌದು, ನಿಮ್ಮ ಮಾತು ಸತ್ಯ. ಸಾಲ ಮಾಡಿ ಸತ್ತು ಹೋದ ನನ್ನ ತಂದೆ ತಾಪತ್ರಿ ಎಂಬ ಬರೀ ತಾಟು ಕೈಗಿಟ್ಟು ಹೋದ. ಲಕ್ಷ್ಮೀ ಲಕ್ಷ್ಮೀ ಧನ ಧಾನ್ಯ ಲಕ್ಷ್ಮಿ, ಆದರ್ಶವಂತರನ್ನು ವಂಚಿಸಿ ತಿನ್ನಲು ಹಿಡಿ ಅನ್ನ ಕೊಡದೆ ದುಷ್ಟ ಜನರ ಒತ್ತಡಕ್ಕೆ ಮಣಿದು ಅವರ ಮನದರಸಿಯಾಗಿ ಇಲ್ಲೇ ಕುಣಿಯುತ್ತಿರುವಳು, ಕಾಲು ಮುರಿದುಕೊಂಡು ಬಿದ್ದಿರುವಳು ಆ ಸೂಳೆ.
ಏ ರವ್ಯಾ, ವಿನಾಕಾರಣ ಲಕ್ಷ್ಮಿಯಾಗಿ ಯಾಕೆ ಶಂಕ ಹಚ್ಚೋದಿಲ್ಲ? ನಿನ್ನ ಕೆಲಸ ನೀನ್ ನೋಡೋಗೋ. ಏ ಕತ್ತೆ.
ಪೂಜಿಸುವ ಪುಣ್ಯಾತ್ಮರ ಗೋಣು ಮುರಿದು ಜೀವ ನಡೆಸುತ್ತಿರುವ ಪುಣ್ಯಾತ್ಮರ ಗೋಣು ಮುರಿದು ದುಷ್ಟ ಜನರ ದುಷ್ಟ ಮಿಂಡರ ಗೂಡಿನಲ್ಲಿ ಹರೆಯದ ರಂಡೆಯಾಗಿ ಮೆರೆಯುತ್ತಿರುವಳು ಈ ಲಂಚ ಯುಗದಲ್ಲಿ. ಅಂದಾಗ ಅಂದಾಗ ನನ್ನಂತ ಆದರ್ಶವಂತನಲ್ಲಿ ಅವಳಿಗೇನಿದೆ ಸುಖ, ಆ ಬುದ್ಧಿಗೇಡಿ ಲಕ್ಷ್ಮಿಗೆ.
ಅಮ್ಮವ್ರಿ, ಇವ ಲಕ್ಷ್ಮಿನ ಭಾಳ ಬೇಯ್ಲಾಕತ್ತೇನ್ರಿ. ಇವನು ನೀವು ಇಟ್ಕೊಂಡ ಬಿಡ್ರಿ, ದವಾಖಾನೆ ಕಸ ಹೊಡಿಲಾಕ 10 ವರ್ಷ ಬಿಡ್ಬ್ಯಾಡ್ರಿ ಈ ಮಗನ, ಇಟ್ಕೊಂಡೇ ಬಿಡ್ರಿ ಕಾಯಂ.
ಪಾಪ, ಮನಸ್ಸಿನಲ್ಲಿ ತಾಪ ಹೆಚ್ಚಾದಾಗ ಇವರು ಲಕ್ಷ್ಮಿಯನ್ನ ಬೈದಿದ್ದು ಸರಿಯಾಗೇ ಇದೆ. ಯಾಕೆಂದ್ರೆ ನಿಮ್ಮಂತ ದುಷ್ಟರು ಸಜ್ಜನರ ಸುಳ್ಳು ದಾಖಲೆಗಳನ್ನ ಹುಟ್ಟಿಸಿ ಗಣ್ಯ ವ್ಯಕ್ತಿಗಳಿಂದ ಹಣ ಹೆಂಡ ಕಂಡವನ್ನೆಲ್ಲ ತಿಂದು ದುಷ್ಟರನ್ನ ಮೆಟ್ಟಿ ನಿಲ್ಲುವಂತೆ ಸಹಾಯ.
ಮಾಡುವ ಕಾಮುಕರು ನೀವೆಲ್ಲರೂ. ಅಂದಾಗ ಅಂಥವರಿಂದ ಹಣ ಗಳಿಸುವುದಕ್ಕಿಂತ ಹತ್ತಾರು ಹುಡುಗಿಯರ ತಲೆ ಹಿಡುಕರಾಗಿ ಬದುಕಿದ್ದರೆ ಅದಕ್ಕೆ ಎಷ್ಟೋ ಬೆಲೆ ಇರ್ತಾ ಇತ್ತು. ನಿಮ್ಮ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ನಿಮ್ಮಂತ ದುಷ್ಟರ ಅಟ್ಟಹಾಸಕ್ಕೆ ಪಾಪ ಇಂಥ ಪ್ರತಿಭಾವಂತರ ಮನದೊಳಗೆ ಮರುಗಿ ತಮ್ಮ ಅಸಮಾನಧನದ ಹೊಗೆ ಹೊರಗೆ ಬಂದಾಗ ನಿಮ್ಮಂಥವರ ನಾಶ ಕಟ್ಟಿಟ್ಟ ಬುತ್ತಿ.
ಅಮ್ಮವ್ರ, ಮನಸ್ಸಿಗೆ ತಾಪ್ ಮಾಡಿಕೊಂಡು ಏನೇನೋ ಮಾತಾಡಿಬಿಟ್ಟೆ, ನನ್ನನ್ನು ಕ್ಷಮಿಸಿಬಿಡಿ. ಅದೆಷ್ಟು ಕಲಿತರೋ ಆ ವಿಧಿ ಬಡವರನ್ನೇ ಬೆದರಿಸಿ ತಾನು ತೋಡಿದ ಬಾವಿಯಲ್ಲಿ ಎತ್ತಿ ಬಿಸಾಕಿ ದಹಿಸುವ ನೀರಿನಲ್ಲಿ ಜಳಕ ಮಾಡಿಸಿತು. ತಂದೆ ಮಾಡಿದ ಸಾಲ ಮಗ ತೀರಿಸಲಿಲ್ಲ ಅಂತ ಈ ಸಮಾಜದ ಕಣ್ಣಿಗೆ ಚಾಂಡಾಲನಾಗಲಾರೆ. ಬೆವರ ಸುರಿಸಿ ದುಡಿದು ಈ ಮನಿ ಜೀತ ಮುಗಿಸಲೇಬೇಕು, ಮುಗಿಸುತ್ತೇನೆ.
ಹಲ್ಲು ಹುಟ್ಟುವ ಸಮಯದಲ್ಲಿ ಮಗು ಹೆಬ್ಬಟ ಸೀಪುವುದು, ಹೂ ಬಿಟ್ಟ ಮೇಲೆ ಕಾಯಿಯಾಗುವುದು. ನಾನು ಗುರಿ ಇಟ್ಟು ಹೊಡೆದ ಬೇಟೆ ನನ್ನ ದೃಷ್ಟಿಕೋನದಂತೆ ಜೀತದಾಳಾಗಿ ಬಿದ್ದು ಕೊಳೆಯಿತು. ಅದರ ಆದರ್ಶ ಅಳೆಯಿತು.
ಛೀ, ನೀವು ಮನುಷ್ಯರೇ ಅಲ್ಲ. ದೇಶದ ತುಂಬಾ ದುರ್ವಾಸನೆಯನ್ನ ಹರಡುವ ನೀವೆಲ್ಲರೂ ವಿಷ ಜಂತುಗಳು.
ಬೇವಿನ ಗಿಡ ತಳಪುತ್ತ ಮಾವಿನಕಾಯಿ ಬೇಕಾದ್ರ ಹೆಂಗ ಸಿಕ್ಕೇತ್ರಿ?
ನಿಮ್ಮಲ್ಲಿ ಸ್ವಲ್ಪವಾದರೂ ಧರ್ಮವೆಂಬುದೇ ಇಲ್ಲವೇ?
ಧರ್ಮದೆಂದೋ ದಾರಿ ಮೇಲೆ ಕುಸಿದು ಬಿದ್ದಿದೆ.
ನೋಡ್ತಾ ಇರಿ, ಇಂದಲ್ಲ ನಾಳೆ ಬಡವರ ಶಾಪ ನಿಮಗೆ ತಟ್ಟಿ ಈ ನಿಮ್ಮ ಶ್ರೀಮಂತಿಕೆ ಎಲ್ಲ ಸುಟ್ಟು ಭಸ್ಮವಾಗಿ ನಿಮ್ಮ ಕೈಯಲ್ಲಿ ಭಿಕ್ಷಾ ಪಾತ್ರೆ ಬರುವುದು ಎಚ್ಚರ, ಆಹೋ ಎಚ್ಚರ.
ಬೆಂಕಿ ಸ್ವಾಮಿ,
ಯಾಕ್ರಿ ದನಿ ಬೆನ್ನೈತ್ರಿ ನಮಗೇನು ಶನಿ, ಜೇದಾಗ ಬೀಳುದು ಬತ್ರಿ ಸನೆ.
ತಾಯಿ ಇಲ್ಲದ ಮಗಳೆಂದು ಮುದ್ದಾಗಿ ಸಾಕಿ ಚಿಕ್ಕ ಬಾಲಕಿರುವಾಗಲೇ ಪಟ್ಟಣಕ್ಕೆ ಕಳಿಸಿ ನನ್ನ ಕಲ್ಪನೆಗೂ ಮೀರಿ ವಿದ್ಯಾಭ್ಯಾಸ ಕಲಿಸಿದೆ.
ತಾಯಿ ಇಲ್ಲದ ಮಗಳೆಂದು ಮುದ್ದಾಗಿ ಸಾಕಿದೆ. ಆದರೆ ಮಾತು ಮಾತಿಗೂ ನನಗೆ ಪ್ರತಿ ಉತ್ತರ ಕೊಟ್ಟು ಉಗ್ರ ರೂಪ ತಾಳಿ ನಿಲ್ಲುತ್ತಾಳೆ. ನಮ್ಮ ಆದರ್ಶದಂತೆ ಭವ್ಯ ಬೆಂಗಾಲದ ವರದಿ ಆಗದೆ ಆದರ್ಶ ಎಂಬ ಹುಚ್ಚು ಸಾಹಸದ ಡ್ಯೂಟಿಯನ್ನು ಹಿಡಿದುಕೊಂಡು ಬಂದು ನಮ್ಮನ್ನ ಸುಡು ಸಂಭೋಗ ಕಂಡು ಬರ್ತಾ ಇದೆ, ಕಂಡು ಬರ್ತಾ ಇದೆ.
ಬರ್ಲಿ ಬಿಡ್ರಿ, ಬರ್ಲಿ ಬಿಡ್ರಿ, ಬಂದಾಗ ನೋಡಿದ್ರ ರಾತ್ರಿ ಆ ಅದ್ರ ಆ ದೇಗಲೂರು ದ್ಯಾಮವ್ವನ ಮಗಳು ರಾಗಿಣಿ ತೋಟದ ಬಂಗ್ಲೆಕ ಬರ್ತಾನಂತೇಳಿ ಫೋನ್ ಹಚ್ಚಾಡ್ರಿ. ಹಾಂ, ಬರ ಹೊತ್ತೈತೆ, ಪಟ್ನ ಬಂದ್ಬಿಡ್ರಿ.
ಹಾ, ಆಗಲಿ.
ಒಂದು ಸ್ವಲ್ಪ ಲಗುಟ್ ಬಂದ್ಬಿಡ್ರಿ, ನಾ ಮುಂದೆ ಹೋಗಿ ಎಲ್ಲ ವ್ಯವಸ್ಥೆ ಮಾಡಿರ್ತೀನಿ.
ಯಾಕೋ ಮತ್ತೇನೋ?